ಅಣ್ಣವರ ಗುಣಗಳನ್ನು ಹೇಳಬೇಕು ಅಂತಂದರೆ, ನಾವು ಚೆನ್ನೈಲಿದ್ದಾಗ ಸುಮಾರು ಕಡೆಯಿಂದ ಬಸ್ಗಳು ಬರೋದು. ಈ ಮಡ್ರಾಸ್ ಸೈಟ್ ಸೀಯಿಂಗ್ ಬರೋರು, ತಿರುಪತಿಗೆ ಹೋಗೋರು, ಪಳನಿಗೆ ಹೋಗೋರು, ಈ ಥರ. ಬಟ್ ಬಸ್ಗಳು ಬಂದಾಗ ನಾವುಗಳೇ ಮನೇಲಿತ್ತು ಅಂದರೆ ಹೇಳಿರೋರು, ಅವ್ರುಗಳಿಲ್ಲದೆ ಇದ್ದಾಗ ಬಂದರೆ ಇಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ, ನಾಳೆ ಬರ್ತಾರೆ ಅಂತ ಹೇಳಿಬಿಡಿ, ಬಂದು ಜನ ಇದಾಗೋದು ಬೇಡ ಅಂತ. ಸೊ ಹಾಗೆ ಬಂದರೆ ಎಲ್ಲ ಬಸ್ನವ್ರನ್ನೂ ಕರೆಸಿ ಮಾತಾಡಿಸಿ, ಏನಾದರೂ ಆ ಊಟ ಸಮಯ ಆದರೆ ಏನಾದರೂ ಅರೇಂಜ್ ಮಾಡೋದು, ಈ ಥರ ಮಾಡಿ ಕಳಿಸೋರು, ಮಾತಾಡಿಸಿ ಎಲ್ರೂ. ಇನ್ನೊಂದು ಗುಣ ಏನಂತಂದರೆ, ಊಟಕ್ಕೆ ಅವ್ರು ತುಂಬ ಪ್ರಾಮುಖ್ಯತೆ ಕೊಡ್ತಾಯಿದ್ರು.
ಯಾವ ಥರ ಸರ್?
ನಾನ್ ವೆಜ್ ಪ್ರಿಯರು ಒಂದು, ಬಟ್ ಅಚ್ಚುಕಟ್ಟಾಗಿ ತಿನ್ನಬೇಕು.
ಹ್ಞೂ ಹ್ಞೂ
ಊಟ ಮಾಡೋರು ಅಚ್ಚುಕಟ್ಟಾಗಿ ತಿನ್ನಬೇಕು. ಇನ್ನೊಂದ್ಸಲ ಎಲೆಯಲ್ಲಿ ನಾವೇ ತಿನ್ನೋಂಗಿರ್ಬೇಕು ಎಲೆ ಅಂತ, ಪೂರ್ತಿ ನೀಟಾಗಿರಬೇಕು.
ಅಂದರೆ ಪೂರ್ತಿ.
ಅಗಳು ಮಿಗಿಸ್ಬಾರ್ದು, ಬಿಸಾಡಬಾರ್ದು.
ಹಾಂ ಸರ್.
ತಟ್ಟೆಲಿ ಏನು ಹಾಕ್ಸ್ಕೊಂಡಿರ್ತೀರಿ ಅಷ್ಟು ಪೂರ್ತಿ ಊಟ ಮಾಡಬೇಕು. ನೀವು ಬಿಟ್ಟು ಬಿಸಾಕಿದ್ದು ಬೇರೆಯವ್ರು ತಿನ್ನೋಕ್ಕಾಗಲ್ಲ. ಅಥವಾ ನೀವು ಬಿಟ್ಟರೆ ಏನಾಗುತ್ತೆ, ಹಾಕ್ಸ್ಕೊಳ್ದಿರೋ ಬಿಟ್ಟರೆ ಅದನ್ನು ಬೇರೆಯವ್ರು ತಿನ್ಬೋದು.
ಹ್ಞೂ
ಅದು ಒಳ್ಳೆ ಇದೆ ಆ್ಯಕ್ಚುಲಾಗಿ. ನಾವು ಬಿಸಾಡಿದ್ರೆ ಬೇರೆಯವ್ರಿಗೆ ಯೂಸ್ ಆಗಲ್ಲ, ಎಲ್ಲೋ ಬಿಸಾಕ್ಬೇಕಾಗತ್ತೆ ಅದು.
ಹ್ಞೂ ಹೌದು. ಹ್ಞೂ ಹ್ಞೂ
ಬಟ್ ನಾವು ಹಾಕೊಂಡಿರನೇ ಇದ್ದರೆ ಅದು ಇನ್ನೊಬ್ರು ತಿನ್ನೋಕ್ಕೆ ಅವಕಾಶ ಆಗುತ್ತೆ ಒಂದು. ಇನ್ನೊಂದು, ಹೊಸಲ ಮೇಲೆ ಕಾಲಿಡಬಾರ್ದು ಅವ್ರಿಗೆ.
ಹ್ಞೂ
ಹೊಸಲು ನಮ್ಮ ಮನೆ ಗೃಹಲಕ್ಷ್ಮಿ ಅದು, ಅಲ್ಲಿ ತುಳಿಬೇಡಿ ಅನ್ನೋರು. ಯಾರಾದರೂ ಅದ್ರ ಮೇಲೆ ಕಾಲಿಟ್ಬಿಟ್ರೆ ನೊಂದ್ಕೊಳ್ಳೋರು ಅಂದರೆ, ಯಾಕಪ್ಪ ಎದೆ ಮೇಲೆ ಕಾಲಿಟ್ಬಿಡಿ ಬೇಕಾದ್ರೆ, ಅಲ್ಲಿ ಇಡಬೇಡಿ ಅನ್ನೋರು.
ಅಯ್ಯಯ್ಯೋ.
ಹ್ಞೂ ನಾನು ಮಲ್ಕತ್ತೀನಿ, ನಾನು ಎದೆ ಮೇಲೆ ಕಾಲಿಟ್ಬಿಡಿ ಅನ್ನೋ ಆ ಮಟ್ಟಕ್ಕೆ ಭಕ್ತಿ ಹೊಸಲು ಕಂಡ್ರೆ. ಸೊ ಅಂಥ ವ್ಯಕ್ತಿತ್ವ ಅದು. ಸೊ ನಾನು ಚಾಮುಂಡೇಶ್ವರಿನಲ್ಲಿ ಶೂಟ್ ಮಾಡುವಾಗ ಅಥವಾ ಡಬ್ಬಿಂಗ್ ಮಾಡುವಾಗ ಏನಕ್ಕಾದ್ರೂ ಬಂದರೆ, ಕಾರ್ ಇಳಿದ ತಕ್ಷಣ ಫಸ್ಟು ಚಪ್ಪಲಿ ಬಿಟ್ಟು ಅಲ್ಲೊಂದು ಮರ ಇತ್ತು, ಮರದ ಕೆಳಗಡೆ ಒಂದು ಸಣ್ಣ ಗೂಡಲ್ಲಿ ಒಂದು ಮೂರು ಕಲ್ಲು ಅಷ್ಟೇ.
ಹ್ಞೂ
ಆ ಕಲ್ಲು ಅವರು ಚಾಮುಂಡೇಶ್ವರರು ಪ್ರ ಇದು ಮಾ ಇಟ್ಟಿದ್ದದು, ಪ್ರತಿಷ್ಠೆ ಮಾ ಇದು ಮಾಡಿರೋದು.
ಹ್ಞೂ
ಬಟ್ ಏನು ಆ ಕಲ್ಲು ಯಾವುದು ಏನು ಅದೇನಲ್ಲ, ಅಲ್ಲಿ ಇಳಿದು ಮರಕ್ಕೆ ನಮಸ್ಕಾರ ಮಾಡಿ ಮೂರು ಸುತ್ತು ಹೊಡೆದು ಆ ಕಲ್ಲಿಗೆ ನಮಸ್ಕಾರ ಮಾಡಿ ಒಳಗೆ ಬರ್ತಿದ್ರು. ಅಂದರೆ ಭಕ್ತಿ ಅಂದರೆ ಪರಾಕಾಷ್ಠೆ ಅದು. ಅದು ಅದಕ್ಕೆ ದೇವಮಾನವ ಅಂತ ಕರ್ಸ್ಕೊಳ್ಳೋಕೆ ಅವ್ರಿಗೆ ಆಗಿದ್ದು ಅದೊಂದೇ ಕಾರಣ. ವ್ಯಕ್ತಿತ್ವ, ಅವ್ರ ಸಂಸ್ಕಾರ, ನಡವಳಿಕೆ, ಶಿಸ್ತು ಎಲ್ಲವೂ ಅಷ್ಟೇ.
ಹ್ಞೂ
ಆಮೇಲೆ ಇನ್ನೊಬ್ರಿಗೆ ಯಾವತ್ತೂ ನೊಂದ್ಕೊಳ್ಳೋ ಅಂಥ ಮಾತುಗಳನ್ನ ಆಡೇ ಇಲ್ಲ ಅವರು.
ನೀವು ಕಂಡಂಗೆ.
ನಾವು ಕಂಡಂಗೆ ಜೋರಾಗಿ ಅಂದೋರೇ ಅಲ್ಲ, ಯಾ ಯಾಕಪ್ಪ ಹಿಂಗೆ ಮಾಡ್ತಾರೆ ಯಾಕಯ್ಯೋ ಅನ್ನಿರ್ಬೋದು ಅಷ್ಟೇ ಹೊರತು ಇನ್ನು ಅಪಶಬ್ದಗಳು ಬಂದೇ ಇಲ್ಲ ಅವ್ರ ಬಾಯಿನಲ್ಲಿ.
ಹ್ಞೂ ಅವ್ರ ಮಕ್ಕಳು ನಮ್ಗೆ ಇದುವರೆಗೂ ಒಂದು ಸಾರಿ ಕೈ ಎತ್ತು ಹೊಡೆದೂ ಇಲ್ಲ ಅಂತ ಹೇಳ್ತಾರೆ ಕೆಲವರು.
ಹಾಂ ಹೌದು, ಅದಕ್ಕೆ ಆ ಪಟ್ಟ ಅದು ಎಲ್ರಿಗೂ ಬರಲ್ಲ ಅದು. ಹ್ಞೂ
ಹ್ಞೂ ಒಟ್ಟು ನೀವು ಅದೃಷ್ಟವಂತರ ಅನ್ಬೇಕು ಸರ್. ಯಾಕಂದರೆ
ನಾ ಹೇಳ್ದಲ್ಲ ಹಾಗೆ, ಈ ಜನ್ಮದಲ್ಲಿ ನಾವೇನಾದರೂ ನಮ್ಮ ಸಾರ್ಥಕ ಕಂಡಿದ್ದೀವಿ ಜೀವನ ಅಂತಂದರೆ ಅವರನ್ನು ಜೊತೆಯಲ್ಲಿ ಇದ್ದಿದ್ದು ಅಷ್ಟೆ. ಯಾಕಂದರೆ ನಮಗೆ ಗೊತ್ತಿಲ್ಲ, ಬ ನಮಗೆ ಹೆಂಗೆ ಭಯ ಆಗೋದಂದ್ರೆ ಏಕ್ದಮ್ ಮಾತಾಡ್ತಾರೆ, ಡೈಲಾಗ್ ಕೇಳ್ತಾ ಇರ್ತಾರೆ, ಡಬ್ಬಿಂಗಲ್ಲಿದ್ದಾಗ ಹೆಗಲ ಮೇಲೆ ಕೈ ಇಟ್ಬಿಡೋರು ಸುಮ್ಮನೆ. ನಮಗೆ ಅವ್ರು ಅವರು ಹೆಗ್ ನಮ್ಮ ಹೆಗಲ ಮೇಲೆ ಅವ್ರ ಕೈ ಇಟ್ಟಾಗ ನಮ್ಗೆ ಹೆಂಗಾಗ್ಬಿಡ್ತು ವೈಬ್ರೇಷನ್ಸು, ಒಂದು ಕ್ಷ ಒಂದು ಕ್ಷಣ ಬ್ಲ್ಯಾಂಕ್ ಆಗಿಬಿಡ್ತಿದ್ವಿ ನಾವು ಒಂದು ಕ್ಷಣ.
ಹ್ಞೂ
ಆ ಥರ ಸಂದರ್ಭಗಳು ಎಷ್ಟೋ ಇದೆ.
ಹ್ಞೂ
<laughs> ಸೊ ಆ ಥರ ವ್ಯಕ್ತಿ ಇನ್ನು ನಮಗೆ ಈ ಜನ್ಮದಲ್ಲಿ ಸಿಗಲ್ಲ.
ಹ್ಞೂ ಹ್ಞೂ
ನಾನು ವಿಷ್ಣುವರ್ಧನ್ ಅವರು ಅಷ್ಟೇ, ನನ್ನ ಮಗ ಆ್ಯಕ್ಟ್ ಮಾಡಿದಾಗ ನಾನು ಎರಡು ಸಿನಿಮಾ ವಿಷ್ಣುವರ್ಧನ್ ಅವರು ಡೈರೆಕ್ಟ್ ಮಾಡಬೇಕಾಗಿದ್ದು ಚಾನ್ಸ್ ಮಿಸ್ ಆಯಿತು.
ಹಾಂ
ಯಾಕೆ ಯಾಕೆ ಅಂತಂದರೆ ನಾನು ರಾಣಿ ಮಹಾರಾಣಿ, ಅಲ್ಲಿ ರಾಮಚಾರಿ ಇಲ್ಲಿ ಬ್ರಹ್ಮಚಾರಿ ಎರಡು ಸಿನಿಮಾ ಡ್ಯುಯಲ್ ಕ್ಯಾರೆಕ್ಟರ್ ಮಾಡಿ ಸಕ್ಸಸ್ ಮಾಡಿದ್ನಲ್ಲ.
ಹ್ಞೂ
ಸೊ ಅವ್ರಿಗೆ ವಿಷ್ಣುವರ್ಧನ್ ಅವ್ರಿಗೆ ಅವರ ನೂರನೇ ಸಿನಿಮಾ ನನ್ನ ಕೈಲಿ ಮಾಡಿಸ್ಬೇಕು ಅಂತಿತ್ತು, ಮೋಜುಗಾರ ಸೊಗಸುಗಾರ ಹೇಳಿ ಕಳಿಸಿದ್ರು.
ಅಯ್ಯೋ. ಹಾಂ ಹಾಂ ಹಾಂ
ನನಗೆ ಕರೆಕ್ಟಾಗಿ ಅವಾಗ ಏನಂದರೆ ಮಹಾರಾಷ್ಟ್ರ ಯಾವ ಡೇಟ್ ಕೊಡ್ತಾರೋ ಅವಾಗ ಶೂಟ್ ಮಾಡ್ಬೇಕು ನಾನು, ಆ ಪರಿಸ್ಥಿತಿ.
ಹಾಂ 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 ಅವ್ರು ಫುಲ್ ಟ್ರೆಂಡಿಂಗಲ್ಲಿದ್ದರು ಅವಾಗ.
ಹಾಂ, ಆಕೆ ಫಸ್ಟ್ ಒಪ್ಕೊಂಡಿದ್ದೆ ಆ ಕಂಡೀಷನ್ ಮೇಲೆ, ನಾನು ಬಿಡುವಿದ್ದಾಗ ನಿಮ್ಗೆ ಕೊಡ್ತೀನಿ, ನೀವು ಪ್ರಿಪೇರ್ ಆಗಬೇಕು, ಮೂರು ತಿಂಗಳ ಸಿನಿಮಾ ಮುಗಿಸೋಣ ಒಟ್ಟಿನಲ್ಲಿ ಅಂತ.
ಹ್ಞೂ ಹ್ಞೂ ಹಾಂ
ಸೊ ಇವ್ರು ಅದೇ ಟೈಮ್ಗೆ ಹೇಳಿ ಕಳಿಸಿದ್ರು. ನನಗೆ ಭಾಳ ನೋವಾಗಿದ್ದ ಸಂಗತಿ ಅಂದರೆ ಜೀವನದಲ್ಲಿ ಅದು ಒಂದು, ಮಾಡೋಕ್ಕಾಗಲಿಲ್ವಲ್ಲ ಅಂತ.
ಹ್ಞೂ ಹ್ಞೂ
ಆಮೇಲೆ ನನ್ನ ಮಗನ ಬೇಕಂತ ನಾನು ಫಸ್ಟ್ ಡೇ ಸಿರಿವಂತ ಶೂಟಿಂಗ್ ಹೋದಾಗ ಜೊತೇಲಿ ಹೋದೆ ನಾನು. ಜೊತೇಲಿ ಹೋಗಿ ಅವ್ರಿಗೆ ಇಷ್ಟ ಹೇಳಿದೆ ಕೈ ಮುಗಿದು, ಸರ್ ನೀವು ಹೇಳಿ ಕಳಿಸಿದ್ರು ನನಗೆ ಅವಾಗ ನಿಮ್ಮ ಜೊತೇಲಿ ಸಿನಿಮಾ ಮಾಡೋ ಯೋಗ ನನಗೆ ಸಿಕ್ಕಲಿಲ್ಲ ಅಂತ. ಏ ಹಾಗಾಕೆ ಅಂತೀರಿ, ನಿಮ್ಮ ಜೊತೇಲಿ ಮಾಡೋ ಯೋಗ ನನಗಿಲ್ಲ ಅಂತಂದರು ಅವರು.
ದೊಡ್ಡ ಮಾತು.
ಹಾಂ, ಸೊ ಆ ಥರ ವ್ಯಕ್ತಿತ್ವಗಳು ಭಾಳ ಕಷ್ಟ ಸಿಗೋದು.
ಹ್ಞೂ ಎಲ್ಲ ಡೈರೆಕ್ಟ್ರಿಗೆ ಎಲ್ಲ ಹೀರೋ ಎಲ್ಲ ಹೀರೋಗಳು ಎಲ್ಲ ಡೈರೆಕ್ಟ್ರು ಮಾಡೋಕ್ಕೆ ಆಗೋದೇ ಇಲ್ಲ.
ಹ್ಞೂ,
ಅದು ಎಲ್ಲದೊಂದು ಕನಸಿರುತ್ತಲ್ವ ಸರ್.
ಅದೇ ಅದೇ
ಎಷ್ಟೋ ಜನಕ್ಕೆ ಎಲ್ಲರೂ ಮಾ ಡೈರೆಕ್ಟ್ ಮಾಡಬೇಕು ಅನ್ನೋ ಇದಿರುತ್ತೆ, ಆದರೆ ಸಿಗೋದೇ ಇಲ್ಲ.
ಹೌದು,
ಮತ್ತು ರಾಜ್ಕುಮಾರ್ ಅವ್ರು ನಿಮ್ಗೆ ಸಿಗದೇ ಇದ್ದರೂ ಕೂಡ ಅವ್ರ ಜೊತೆ ಒಡನಾಟ ಇತ್ತಲ್ಲ, ಅದೇ ಅದೊಂದೇ ಸರ್.
ಅದು ಸಾಕು ಸಾಕು. ಇವತ್ತು ನಮಗೆ ಆ ನೆನಪುಗಳು ಚೆನ್ನಾಗಿದೆ, ಆ ನೆನಪುಗಳೇ ನಮ್ಮ ಜೊತೆಲಿ ಇರುತ್ತಷ್ಟೆ. ಸ್ವಯಂವರ ಶೂಟಿಂಗಲ್ಲಿ ಸೆಂಟ್ರಲ್ ಜೈಲಲ್ಲಿ ನಡೆಯುವಾಗ ಅಣ್ಣವ್ರನ್ನ ಫಸ್ಟ್ ಟೈಮ್ ನೋಡಿದ್ದು ನಾನು ಅಲ್ಲೇ ಸೆಂಟ್ರಲ್ ಜೈಲಲ್ಲಿ ಶೂಟಿಂಗಲ್ಲಿ. ನಮ್ಮ ತಂದೆಯವ್ರು ಕರ್ಕೊಂಡೋಗಿದ್ರು ಶೂಟಿಂಗ್ ನೋಡೋಕ್ಕೆ ಅಂತ, ಹಠ ಮಾಡೋಗಿದ್ದೆ. ಆವಾಗ ಚಿಕ್ಕ ಹುಡುಗ ನಾನು, ಅಲ್ಲೇ ಮೊದಲನೇ ನೋಡಿದ್ದು. ಆವಾಗ ಅದನ್ನು ಜ್ಞಾಪಿಸಿ ಅಣ್ಣವ್ರಿಗೆ ಇದು ಮಾಡಿದೆ ನಾನು, ಮ ನಾನು ಭೀಮರಾವ್ ಮಗ ಅಂತ ಅಂತ ಅವರು ಭೀಮರಾವ್ ಮಗನ ಅಂತ ಹೇಳಿ ತುಂಬ ಇದು ಮಾಡಿ ಆ ಸಿನಿಮಾದಲ್ಲಿ ಕೆಲಸ ಮಾಡಿದ್ದು ಒಂದು ಒಳ್ಳೆಯ ಅನುಭವ ಸಿಕ್ತು ನನಗೆ ಅಣ್ಣವ್ರ ಜೊತೆಯಲ್ಲಿ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಅಣ್ಣವ್ರ ಕಂಪ್ನಿಯಲ್ಲಿ ಯಾರೇ ಬಂದು ಡೈರೆಕ್ಟರ್ ಬಂದರು ನಾನೇ ಅಸೋಸಿಯೇಟ್ ಡೈರೆಕ್ಟರ್ ಅನ್ನೋ ಥರ ಆಯಿತು, ಫಿಕ್ಸ್ ಆಗೋದ್ವಿ.
ಫಿಕ್ಸ್ ಆಗೋದು. ಹ್ಞೂ
ಸೊ ನನ್ನ ಕೆಲಸದ ಬಗ್ಗೆ ಅವ್ರಿಗೆ ಒಂದು ಗ ನಿರ್ದಿಷ್ಟವಾದಂಥ ತೀರ್ಮಾನ ತಗೊಳ್ಳೋಕ್ಕೆ ದಾರಿ ಇತ್ತು ಅಂತ ಕಾಣುತ್ತೆ. ಹಾಗಾಗಿ ಸಂಗೀತಂ ಶ್ರೀನಿವಾಸರಾವು, ಎಮ್ ಎಸ್ ರಾಜಶೇಖರು, ವಿಜಯರೆಡ್ಡಿ ಅವರು, ರೇಣುಕಾ ಶರ್ಮಾ ಅವರು, ಎಲ್ಲ ದತ್ತರಾಜ್ ಅವರು, ಇವ್ರ ಕೈ ಕೆಳಗೆಲ್ಲ ಎಲ್ಲ ಸಿನಿಮಾಗಳಿಗೂ ದೇವತಾ ಮನುಷ್ಯ ಅವ್ರಿಗೂ ನಾನೇ ಕೆಲಸ ಮಾಡಿದ್ದೀನಿ.
ಸರ್, ನೀವು ನಿಮ್ಮ ಮ- ಪ್ರಾರಂಭನೇ ಅಣ್ಣವ್ರ ಮನೆಯಿಂದನೇ ಪ್ರಾರಂಭ ತಪ್ಪಾಗಲ್ಲ.
ಹೌದು ಹೌದು ಹೌದು.
ಆದರೆ ನೀವು ಅಣ್ಣವ್ರ ಮಕ್ಕಳಿಗೆಲ್ಲ ಸಿನಿಮಾ ಮಾಡಿದ್ದೀರಾ, ಅಣ್ಣವ್ರ ಜೊತೆ ಜೊತೆಯಾಗಿ ಹಲವಾರು ಸಿನಿಮಾಗಳಲ್ಲೆಲ್ಲ ಕೆಲಸ ಮಾಡಿದ್ದೀರಾ. ಆದರೆ ಅಣ್ಣವ್ರಿಗೆ ಯಾಕೆ ಸರ್ ಒಂದು ಸಿನಿಮಾ ಮಾಡೋಕ್ಕಾಗಲಿಲ್ಲ?
ನಾವು ಗುರ್ತಿಸ್ಕೊಂಡು ಸಿನಿಮಾ ಮಾಡೋ ಹಂತದಲ್ಲಿ ಏನಾಯಿತು, ಈಚೆ ಕಡೆನೇ ಬ್ಯುಸಿ ಇದ್ವಿ ಫಸ್ಟ್ ಆಫ್ ಆಲ್.
ಹ್ಞೂ
ನನ್ನ ಎರಡನೇ ಸಿನಿಮಾ ರಾಣಿ ಮಹಾರಾಣಿ ಆದ ತಕ್ಷಣ ನನಗೆ ಸಾಲು ಸಾಲಾಗಿ ಸಿನಿಮಾಗಳು ಶುರುವಾದಾಗ ನಾನು ಅಲ್ಲಿಗೆ ಹೋಗಿ ಕೇಳೋವಂಥ ಅವಕಾಶವೂ ಸಿಕ್ಕಲಿಲ್ಲ.
ಹ್ಞೂ ಹಾಂ
ಆಮೇಲೆ ಅವರು ಸಿನಿಮಾ ಮಾಡೋದು ಕಮ್ಮಿ ಆಗಿತ್ತು ಆಗ.
ಹಾಂ ಹಾಂ
ಸೊ ಅವ್ರಿಗೆ ಆ ಒಲವೂ ಇಲ್ಲ, ಸಿನಿಮಾ ಮಾಡಬೇಕು ಅನ್ನೋ ಒಲವು ಕೂಡ ಹೊರಟೋಗಿತ್ತು.
ಹ್ಞೂ
ಆಮೇಲೆ ವೀರಪ್ಪನ ಇನ್ಸಿಡೆಂಟ್ ಆಗಿದ್ದು ಇವೆಲ್ಲ ಬಂದು ಸಿನಿಮಾ ಮಾಡಲ್ಲ ಅನ್ನೋ ಹಂತದಲ್ಲಿ ನಾವು ಈಚೆ ಕಡೆ ಇದ್ವಿ.
ಹ್ಞೂ ಹಾಂ
ಸೊ ಅದು ಆಗಿ ಆಗಿದೆ ಒಂದು. ಬಟ್ ನಮ್ಗೆ ಜೀವನದಲ್ಲಿ ಅದೊಂದು ಕೊರಗು, ಇಷ್ಟು ಸಿನಿಮಾ ಮಾಡಿದ್ದೀನಿ ನಾನು, ಅಣ್ಣವ್ರ ಜೊತೆಯಲ್ಲಿ ಒಂದು ಸಿನಿಮಾ ಡೈರೆಕ್ಟ್ ಮಾಡೋಕ್ಕಾಗಲಿಲ್ವಲ್ಲ ಅನ್ನೋ ಒಂದು ಕೊರಗಂತೂ ಇದ್ದೇ ಇದೆ ಅದು.
ಹಾಂ ಅದ್ರ ಜೊತೆಗೆ ಜೊತೆಲಿ ಮಾಡೋದಕ್ಕಿಂತ ಹೆಚ್ಚಿಗೆ ಅವ್ರ ಮನೇಲಿ ಜಾಸ್ತಿ ಒಡನಾಟ.
ಹೌದು, ನಾನು ಅವ್ರು ಚೆನ್ನೈನಲ್ಲಿ ಅವ್ರ ಮನೆಯಲ್ಲೇ ನನಗೆ ರೂಮು, ನನಗೆ ರೂಮು ಹೋಟ್ಲಲ್ಲಿ ಕೊಡ್ತಾ ಇರಲಿಲ್ಲ ಕೆಲಸಕ್ಕೆ ಹೋದಾಗ ಚೆನ್ನೈಗೆ.
ಹ್ಞೂ
ಯಾಕಂದರೆ ಡಬ್ಬಿಂಗ್ ಆಗಲಿ ರೆಕಾರ್ಡಿಂಗ್ ಆಗಲಿ ಎಲ್ಲವೂ ಪೋಸ್ಟ್ ಪ್ರೊಡಕ್ಷನ್ ಅಲ್ಲೇ ನಡೀತಾ ಇದ್ದಿದ್ದು, ಎಡಿಟಿಂಗಿಂದ ಹಿಡಿದು. ನಾನು ಚೆನ್ನೈಗೆ ಹೋದರೆ ಅವ್ರ ಮನೇಲಿ ಕೆಳಗಡೆ ಒಂದು ರೂಮ್ ನಮಗೆ ಅಂತಲೇ ಕೊಟ್ಟಿರೋರು. ಹೋಟ್ಲಿಗೆ ಯಾಕೆ ನಮ್ಮ ಹುಡುಗ ನಮ್ಮ ಹುಡುಗ ಅನ್ನೋದೇ ಇತ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಮ ಈ ಶಿವಣ್ಣ ರಾಘು ಎಲ್ಲ ಒಟ್ಟೊಟ್ಟಿಗೆ ಊಟ ಮಾಡ್ತಾ ಇದ್ದಿದ್ದು, ಮಲಗ್ತಾ ಇದ್ದಿದ್ದು ಎಲ್ಲ.
ಹ್ಞೂ
ಸೊ ಆ ಅಷ್ಟು ಒಡನಾಟ ಇದ್ದಿದ್ದು ಕುಟುಂಬ ನನಗದು. ಹ್ಞೂ
ನಾನು ಯಾಕೆ ಕೇಳಿದೆ ಅಂದರೆ ಸರ್, ಇದು ಯಾವುದೋ ಒಂದು ಸಿನಿಮಾದಲ್ಲಿ ನೀವು ಎಲ್ಲೋ ಹೊರಗಡೆ ಶೂಟಿಂಗ್ ನಡೀತಿರ್ಬೇಕಾದ್ರೆ ನಿಮಗೆ ಹೊಸ್ದಾಗಿ ಮದುವೆ ಆಗಿತ್ತಂತೆ.
ಹಾಂ,
ಆವಾಗ ಅವರೇ ಒಂದು ರೂಮ್ ಹಾಕ್ಕೊಟ್ಟು ನಿಮಗೆ ಜೊತೆಗಿರ್ಸೋಕ್ಕೆ ಯಾಕೆ ಒಂಟಿಯಾಗಿರ್ಬೇಕು ಅಂತೇನೋ ಮಾಡಿದ್ರಂತೆ.
ಅದೇ ಕಾ ಅದೇ ಅಣ್ಣವರೇ ಕೇಳಿದ್ರು, ಹೊಸದಾಗಿ ಮದುವೆ ಆಗಿರೋದಲ್ವ ರಾಮಮೂರ್ತಿಗೆ ಅಂತ.
ಯಾವ ಸಿನಿಮಾದಲ್ಲಿ ಸರ್?
ಕಾಮನ್ ಬಿಲ್ಲುನೇ ಏಯ್ಟಿ ಟೂ ನಾನು ಮದುವೆ ಆದಾಗ ಕಾಮನ್ ಬಿಲ್ಲು ಶೂಟಿಂಗ್ ಮುಗಿದಿತ್ತು.
ಹ್ಞೂ
ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗೆ ಚೆನ್ನೈಗೆ ಹೋದೆ.
ಹ್ಞೂ
ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳಲ್ಲಿ ಇರ್ಬೇಕು ಅವಾಗ ಪೋಸ್ಟ್ ಪ್ರೊಡಕ್ಷನ್ ವರ್ಕಿಗೆ ಹೋದಾಗ.
ಹಾಂ ಹಾಂ
ಏ ರಾಮಮೂರ್ತಿಯವ್ರು ಹೊಸದಾಗಿ ಮದುವೆ ಆಗಿದೆ ಅಲ್ವಾ ಅಂತ ಅಕ್ಕವ್ರನ್ನ ಕೇಳಿದ್ರು ಅವರು.
ಅಣ್ಣವರು.
ಹಾಂ ಹೌದ್ರಿ ಅಂತಂದರು.
ಹ್ಞೂ
ಮತ್ತೆ ಪಾಪ ಒಂಟಿಯಾಗಿ ಮನೆಯಲ್ಲಿ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದು ಯಾಕಿರ್ಬೇಕು, ಈ ಸಲ ಮನೆ ಬೇಡ, ಅವ್ರಿಗೊಂದು ರೂಮ್ ಮಾಡಿಕೊಟ್ಬಿಟ್ಟು ಹೆಂಡ್ತಿನ ಕರ್ಸ್ಕೊಂಬಿಡ್ಲಿ ಅಂತಂದರು.
ಸಪ್ರೇಟಾಗಿ.
ಹಾಂ, ಸೊ ಅವರೇ ಒಂದು ರೂಮ್ ಮಾಡಿಕೊಟ್ಟು ಸಾಲಿಗ್ರಾಮದಲ್ಲಿ ಒಂದು ಲಾಡ್ಜಲ್ಲಿ ರೂಮ್ ಮಾಡಿಕೊಟ್ಟು ನಮ್ಮ ಮನೆಯವ್ರನ್ನ ಕರ್ಸ್ಕೊ ಅಂತ ಹೇಳಿ ಕರ್ಸ್ಕೊಂಡು ದಿನ ಬೆಳಗ್ಗೆ ನಾನು ಏಟಿಂಗ್ ಹೋಗಾಗ ಅಣ್ಣವ್ರ ಮನೇಲಿ ಬಿಟ್ಟು ಹೋಗ್ತಿದ್ದೆ ಅವಳನ್ನ.
ವಾ ಬೆಳಿಗ್ಗೆನಾಗ ಅಣ್ಣವ್ರ ಮನೇಲಿ, ಸಂಜೆ ನೀವು ರೂಮಲ್ಲಿ.
ಹಾಂ, ಬೆಳಗ್ಗೆ ಹೋಗಾಗ ಅವ್ರು ಸ್ಟುಡಿಯೋ ಕರ್ಕೊಂಡೋದ್ರೆ ಪಾಪ ಆಕೆಗೇನು ಇದಾಗಲ್ಲ ಅಲ್ಲಿ, ಕೆ ಒಂಟಿ ಆಗಿರ್ಬೇಕು.
ಹಾಂ ಹಾಂ ಇಲ್ಲ, ಮನೆ ಅಲ್ಲೂ ಒಂಟಿಯಾಗಿರ್ಬೇಕು.
ಅದ್ರ ಬದಲು ಅಟ್ಲೀಸ್ಟ್ ಪುನೀತ್ ಗಿನೀತೆಲ್ಲ ಪುಟ್ಟೋರು ಅವಾಗ.
ಹಾಂ ಹಾಂ
ಸೊ ಅವ್ರ ಜೊತೆಲಿ ಆಟ ಆಡ್ಕೊಂಡು ಮಾಡಿಕೊಂಡು ಏನಾದ್ರು ಅಕ್ಕ ಅವ್ರ ಜೊತೆ ಮಾತಾಡ್ಕೊಂಡು ಟೈಮ್ ಕಳೆದು ಅಟ್ಲೀಸ್ಟ್ ಅಲ್ಲಿರೋಳು. ಸೊ ನಾನು ಸಾಯಂಕಾಲ ಹೋಗಿ ಕ ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಸೊ ಅವರೇ ಕರ್ಸ್ಕೊಂಡಿದ್ದು ಆ ಥರ. ಅಂದರೆ ಅವ್ರು ಅವರಲ್ಲಿ ವ್ಯಕ್ತಿತ್ವ ಹೇಗಿತ್ತು ಅನ್ನೋದಕ್ಕೆ
ಅದೇ ಸರ್, ಎಷ್ಟೋ ಜನ ಹೇಳ್ತಾರೆ ನೀವೆಲ್ಲ ಹತ್ರದಿಂದ ಕಂಡವ್ರು ಅಣ್ಣವ್ರು, ನಾವೆಲ್ಲ ನೋಡೋಕ್ಕಾಗಿಲ್ಲ ಬಿಡಿ, ಅದು ದೂರದ ಮಾತು. ನೋಡಿ ಎಂಥ ಗುಣ ಇವತ್ತು ಎಲ್ಲೋದ್ರೂ ಅವ್ರವ್ರ ಬದುಕು ನೋಡ್ತಾರೆ. ನಿಮ್ಗೊಂದು ರೂಮ್ ಮಾಡಿಕೊಟ್ಟು ನಿಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಯೋಚನೆ ಮಾಡಿದ್ರಲ್ಲ, ಹಂಗಾಗಿ ರಾಜ್ಕುಮಾರ್ ಅವ್ರು ಕಂಡಂಗೆ ನೀವು ಹೇಳೋದಾದ್ರೆ ಸರ್.
ಅದು ಅಂಥ ಅದ್ಭುತವಾದಂಥ ವ್ಯಕ್ತಿ ಜೊತೆಲಿ ನಾವು ಕಳೆದ ಕ್ಷಣಗಳಿದೆಯಲ್ಲ ಈ ಜನ್ಮದಲ್ಲಿ, ಅದು ಸಾರ್ಥಕ ಜನ್ಮ ನಮಗೆ.
ಹ್ಞೂ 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 ಹ್ಞೂ
ಹಾಗೆ ಹೇಳಬೇಕಾದ್ರೆ ಇನ್ನೊಂದು ಜನ್ಮದಲ್ಲಿ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನಾವೇನಾದರೂ ಒಂದು ಸಾರ್ಥಕತೆಯ ಜೀವನ ಕಂಡಿದ್ದೀವಿ, ಸಂಸ್ಕಾರ ಕಲ್ತಿದ್ದೀವಿ, ಏನಾದರೂ ನಾವು ವಿಧೇಯ ಗೌರವ ಇವೆಲ್ಲವನ್ನೂ ಹೇಗೆ ಕೊಡಬೇಕು ಅನ್ನೋದು ಕಲ್ತಿದ್ರೆ ಅವರಿಂದ ಕಲ್ತಿರೋದು ಆ್ಯಕ್ಚುಲಾಗಿ.
ರಾಜ್ಕುಮಾರ್ ಅವರು
ಯಾಕಂದರೆ ಇನ್ನೊಂದು ಹೇಳ್ಬೇಕಂದ್ರೆ ನಾವು ಒಟ್ಟಿಗೆ ಊಟ ಕೂತ್ಕೋತಾ ಇದ್ದೀವಿ ಅವ್ರ ಮನೆಯಲ್ಲಿ, ಅಣ್ಣವ್ರ ಅಣ್ಣವ್ರ ಮನೆಯಲ್ಲಿ ಒಟ್ಟಿಗೆ ಊಟ ಮಾಡೋ ಒಟ್ಟಿಗೆ ಕೂತ್ಕೋತಾ ಇದ್ದಿದ್ದು.
ಮನೆಯಲ್ಲಿ.
ಒಂದು ಚೂರು ಭೇದ ಭಾವ ಇಲ್ಲ. ಈವನ್ ಪ್ರೊಡಕ್ಷನಲ್ಲೂ ಅಷ್ಟೇ, ಎಲ್ಲರ ಜೊತೆಲೇ ಊಟ ಕೂತ್ಕೊಳ್ಳೋರು ಅವರು. ಯಾಕಂದ್ರೆ ತಾವು ಊಟ ಮಾಡೋದು ಎಲ್ಲರೂ ಊಟ ಮಾಡಬೇಕು, ಅದೇ ಅವ್ರ ಉದ್ದೇಶ, ಇನ್ನೇನೆ ಬೇರೆ ಏನಲ್ಲ.
ಹ್ಞೂ
ಅಲ್ಲೂ ಕೂಡ ನಾವು ನಮಗೆ ಪುನೀತು ಇದೆಲ್ಲ ಮಕ್ಕಳಾಗಿದ್ದಾಗ ಏನಾದರೂ ರೇಗ್ಸಕ್ಕೆ ಅಂತ ನಮ್ಮ ಮನೆಯವ್ರಿಗೂ ಈ ನಾವು ನಾನ್ ವೆಜ್ ತಿನ್ನದೇ ಇರೋದ್ರಿಂದ ರೇಗ್ಸಕ್ಕೆ ಹಾಕ್ಬಿಡ್ತೀನಿ ಹಾಕ್ಬಿಡ್ತೀನಿ ಅನ್ನೋವಾಗ ಹಾಗೆಲ್ಲ ಮಾಡಬಾರ್ದು ಅನ್ನೋರು.
ಹ್ಞೂ
ಅವ್ರು ತಿನ್ನಲ್ಲ ಅಂದಾಗ ಬಿಟ್ಬಿಡ್ಬೇಕಪ್ಪಾಜಿ, ಹಂಗೆಲ್ಲ ಇದು ಮಾಡಬಾರ್ದು ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ಸೊ ಯಾವತ್ತು ನಮಗೂ ಅಷ್ಟೇ, ತಿನ್ನಿ ಅಂತ ಹೇಳಿದಾಗಲಿ ಅದೇನಿಲ್ಲ, ನಿಮ್ಮ ಇದು ನೀವು ಉಳಿಸ್ಕೊಳ್ಳಿ ಅಷ್ಟೇ ಅವರು ಹೇಳೋದು.
ಹ್ಞೂ
ಆಮೇಲೆ ದೇವಸ್ಥಾನಗಳಿಗೆ ಹೋಗೋವಾಗ ಆ್ಯಕ್ಚುಲಾಗಿ ಅವರು ದುಡ್ಡು ಕೈಯಲ್ಲಿ ಮುಟ್ತಾ ಇರಲಿಲ್ಲ ಅಣ್ಣವರು.
ಹ್ಞೂ
ನನ್ನ ಕೈಲಿ ಅಕ್ಕ ಅವರು ದುಡ್ಡು ಕೊಟ್ಬಿಡೋರು.
ಹ್ಞೂ
ಅವರು ದಕ್ಷಿಣೆ ಹಾಕ್ಬೇಕಾದಾಗ ನೀನು ಕೊಟ್ಬಿಡಪ್ಪ ಅವ್ರು ಹಾಕ್ತಾರೆ ಅಂತ.
ಹ್ಞೂ ಹ್ಞೂ
ಯಾಕಂದರೆ ನಾನ್ ವೆಜ್ ತಿನ್ನಲ್ಲ ಅನ್ನೋದು ಒಂದು, ಎಲ್ಲರೂ ಬೇರೆಯವ್ರು ನಾನ್ ವೆಜ್ ತಿಂದರೆ ದೇವಸ್ಥಾನಕ್ಕೆ ಹೋಗೋಕೆ ಹಿಂದ್ಲೇಟ್ ಹೊಡಿತಾರಲ್ವ, ಹಾಗಾಗಿ ನನ್ನನ್ನು ಜೊತೇಲಿ ಕಳಿಸೋರು.
ಹ್ಞೂ ಹ್ಞೂ
ಸೊ ಅವಾಗ ಅಣ್ಣವ್ರು ಒಂದು ಮಾತು ಹೇಳೋರು, ವಡಪಳನಿ ದೇವಸ್ಥಾನದಲ್ಲಿ ದುಡ್ಡು ತೆಕ್ಕೊಟ್ಬಿಟ್ಟು ಹಿಂಗೆ ಅವ್ರು ದಕ್ಷಿಣೆ ಹಾಕಿದ ತಕ್ಷಣ, ಈಗ ನಿಮ್ಮ ಹತ್ರ ಇದೆ ನಾನು ತೊಗೊಂಡು ಹಂಗೆ ಹಾಕ್ಬಿಟ್ಟೆ, ನನ್ನ ಕೆಲಸ ಮುಗೀತು, ಅದು ನನ್ನ ಹತ್ರ ಇದ್ದರೆ ಕೆಡ್ಸದ್ ನನ್ನ ಅಂತನ್ನೋರು.
ಹಾಂ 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 ಹಾಂ
ಏನೋ ಬೇರೆ ಬರುತ್ತೆ ತಲೆಗೆ, ದುಡ್ಡಿದೆ ಸರಿ ಏನೋ ತೊಗೊಳ್ಳೋಣ ಇನ್ನೇನೋ ಮಾಡೋಣ, ಇವೆಲ್ಲ ದಾರಿ ತಪ್ಪಿಸೋದು ಇದು.
ಹಣದ ಮೌಲ್ಯ ಎಷ್ಟು ಗೊತ್ತಿತ್ತು, ಹಾಂ ಹಾಂ
ಆದ್ದರಿಂದ ಆ ಜವಾಬ್ದಾರಿ ನನಗಿಲ್ಲ ನೋಡಿ, ನೆಮ್ಮದಿ ಅನ್ನೋರು.
ಹಾಂ
ಸೊ ಇವೆಲ್ಲ ಮರೆಯೋಕ್ಕಾಗದೇ ಇರೋಂಥದ್ದು ಈ ಜನ್ಮದಲ್ಲಿ. ಅದೇ ನಾವು ಹೇಳಿದ್ನಲ್ಲ, ಏನಾದರೂ ನಮ್ಮ ಜೀವನ ಸಾರ್ಥಕ ಆಗಿದೆ ಈ ಜನ್ಮದಲ್ಲಿ ಅಂದರೆ ಅದೊಂದು ಅಂತ. ಹ್ಞೂ
ಹ್ಞೂ ಅಣ್ಣವ್ರ ಜೊತೆ ಕಳೆದಂಥ ಕ್ಷಣಗಳು.
ಕಳೆದಂಥ ಕ್ಷಣಗಳು. ಡಬ್ಬಿಂಗ್ ಅವ್ರಿಗೆ ಡೈಲಾಗ್ ಹೇಳ್ಕೊಡುವಾಗ ನಮಗೆ ಅವ್ರಿಗೆ ಡೈಲಾಗು ನಾವು ಓದಬೇಕಲ್ಲ, ಹೇಳ್ಕೊಡೋದಕ್ಕಿಂತ ಹೆಚ್ಚಾಗಿ ನಾವು ಓದಬೇಕಷ್ಟೆ.
ಹ್ಞೂ
ಆ ಓದುವ ಶೈಲಿನ ಗಮನಿಸೋರು ತುಂಬ ಅವರು.
ಹ್ಞೂ ಹಾಂ ಹಾಂ ಹಾಂ
ಪ್ರೊನೌನ್ಸಿಯೇಷನ್ ಆಗ್ಬೋದು, ಕನ್ನಡ ಉಚ್ಚಾರ ಉಚ್ಚಾರ ಆಗ್ಬೋದು, ಇವೆಲ್ಲವನ್ನು ಬಹಳ ಕ್ಷಿ ತುಂಬ ತುಂಬ ಕ್ಲಿಷ್ಟವಾಗಿ ನೋಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.